ನೀನು ಏನು ಹೇಳಿದ್ರು ನಾನು ಸಮಾಧಾನ ಮಾಡಲ್ಲ, ಓಕೆ? ಏನಕ್ಕೆ ಇವಾಗ ಅಳ್ತಿರೋದು? ಯಾಕೆ ಯಾಕೆ? ಏನ್ ಮಾಡುದು ಅಮ್ಮ? ಒದ್ನ ಎಲ್ಲೂ ಹೊಡ್ದ ನಿಂಗೆ ನಾನು? ಎಲ್ಲಿ ತೋರ್ಸು, ಎಲ್ಲಿ ಅಂತ? ಕಣ್ಣತ್ರ ಹೊಡ್ದ ನಾನು? ನನ್ ಕಣ್ಣತ್ರ ಹೊಡ್ದ ನಿಂಗೆ? ಎಲ್ಲಿ ತೋರ್ಸು ಬಾ ಕಣ್ಣು, ಎಲ್ಲಿ ತೋರ್ಸು, ತೋರ್ಸು ಕಣ್ಣು. ಓ, ಸುಮ್ನೆ ಎಲ್ಲಪ್ಪ ಹೊಡ್ದೆ ನಾನು ನಿಂಗೆ? ಎಲ್ಲಿ ಗಾಯ ಆಗಿದ್ಯಾ ತೋರ್ಸು. ಮತ್ತೆ ಮತ್ತೆ ಅಳ್ತಿದ್ಯಾ ಸುಮ್ನೆ? ಮತ್ತೆ ಏನಕ್ಕೆ ಅಳ್ತಿದ್ಯಾ ಇವಾಗ? ನಾನು ಏನ್ ಮಾಡ್ದೆ ಅಂತ ಅಳ್ತಾ ಇದ್ಯಾ? ನಾನು ಏನ್ ಮಾಡ್ದೆ ಅಂತ ಅಳ್ತಿದ್ಯಾ? ನಾನು ಏನ್ ಮಾಡ್ದೆ ಅಂತ ಅಳ್ತಿ? ನಾನು ಏನ್ ಮಾಡ್ದೆ?
No.
ಎಲ್ಲಿಗೆ ಹೊಡ್ದೆ ನಿನ್ಗೆ? ತೋರ್ಸು ಕಣ್ಣೇನಾಗಿದೆ ಅಂತ ತೋರ್ಸು. ಅಪ್ಪಂಗೆ ಹೇಳ್ತೀನಿ ನಾನು. ಯಾಕೆ ಕೈ ಕಚ್ಕೋತಿದ್ಯಾ ಇವಾಗ? ಕೈ ಯಾಕೆ ಕಚ್ಕೋತಿದ್ಯಾ? ಏನಕ್ಕೆ ಕೈ ಕಚ್ಕೋತಿದ್ಯಾ ಇವಾಗ? ಏನಾಯ್ತು ಇವಾಗ? ಸರಿ ಆಯ್ತು, ಇವಾಗ ಏನಾಯ್ತು ಮಗ್ನ? ನೀನ್ ಏನಕ್ಕೆ ಕಚ್ಕೊಂಡೆ ಇವಾಗ? ಯಾಕೆ ಕಚ್ಕೋತಿದ್ದಿ? ಸರಿ ಆಯ್ತು ಬಾ ಹೋಗ್ಲಿ. ಸಾರಿ ಆಯ್ತು ಮಗ್ನ, ಸಾರಿ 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 ಆಯ್ತು, sorry. Okay okay done, compromise. Okay okay ಸರಿ ಆಯ್ತು. ಎಲ್ಲಿ ನೋಡ್ದೆ ಮಗ್ನ ನಿನಗೆ? ಕಣ್ಣತ್ರ ಹೊಡ್ನು? ನೋವಾತಾ? ಎಷ್ಟು ನೋವಾಯ್ತು? ಹೌದಾ? ಓಕೆ, ಅಪ್ಪಂಗೆ ಹೇಳ ಬೇಡವಾ ಇವಾಗ? ಹೇಳ, ಏನಂತ ಹೇಳ್ಬೇಕು ಅಪ್ಪಂಗೆ? ಎಲ್ಲಮ್ಮ? ಅಲ್ಲ, ಯಾರು ಹೊಡೆದಿದ್ದು? ಜಾನು ಹೊಡೆದ್ಲ? ಇವಾಗ ತಾನೇ ಅಮ್ಮ ಹೊಡೆದ್ಲು ಅಂತ ಹೇಳ್ತೆ, ಇವಾಗ ಜಾನು ಅಂತಿದ್ಯಾ? ಇವಾಗ ಯಾರು ಹೊಡೆದಿದ್ದು ಕರೆಕ್ಟಾಗಿ, ಜಾನುನ ಅಮ್ಮನ? ಯಾರಪ್ಪ?
ಅಮ್ಮ ನಾನು ಅಂದಿಲ್ಲ.
ಜಾನು ಹೊಡೆದಿಲ್ವಾ? ಎಲ್ಲಿ ಬಿತ್ತು ಏಟ್ ಇವಾಗ ಅಮ್ಮ ಹೊಡೆದಿದ್ಕೆ?
ಒಂದು ಕಣ್ಣಿಗೂ.
ಕಣ್ಣು ಬಿತ್ತು.